ಒಂದು ಅಪಮೃತ್ಯುವನ್ನು ಪರಿಹಾರ ಮಾಡಿದರು. ಇನ್ನು ಮುಂದೆ ಅವ್ರ ಸಂಚಾರ ಕಾಲದಾಗ ಅರಸಪ್ಪ ನಾಯಕ ಅಂತ ಒಬ್ಬ ಇದ್ದ. ಅವನ ಮಗಗ ಲಗ್ನ ಇತ್ತು. ಅವನ ಕಿರೀಟದೊಳಗ ಪೀಠದೊಳಗ ಆ ಪೇಟ ಒಳಗ ಮಿಡಿನಾಗರ ಸೇರ್ಕೊಂಡ್ಬಿಟ್ಟಿತ್ತು. ಆ ಮಿಡಿನಾಗರ ಕಡದು ಅವಂಗ ಅಲ್ಲೇ ಮೃತ್ಯು ಆಗ್ಬಿಡ್ತು. ಆ ಹೊತ್ನಾಗೂ ಸಹಿತ ಊರ್ ಮಂದಿ ಎಲ್ಲ ಬಂದು ಯತಿಗಳು ಬಂದಾರ, ಅವ್ರ ಕಡೆ ಹೋಗಿ ನಾವು ಕೇಳಿದ್ರಾತು ಏನು ಹೇಳ್ತಾರ ಅಂತ ಕೇಳಿದಾಗ ಅವ್ರು ಬಂದು ಕೇಳಿದ್ಕೊಳ್ಳಿ ವಾದಿರಾಜ ಸ್ವಾಮಿಗಳೇನು ಹೇಳಿದರು, ಆ ಲಕ್ಷ್ಮೀ ಶೋಭಾನನ್ನ ನೀವೆಲ್ಲರೂ ಮುತ್ತೈದರೆಲ್ಲ ಪಠಣ ಮಾಡ್ರಿ, ಅದರಿಂದ ನಾವು ಬದುಕ್ತಾನಂತ ತಿಳ್ಕೊಂಡು ಹೇಳಿ ಹೇಳಿದರು. ಇವೆಲ್ಲ ವಿಷಯಗಳನ್ನು ವಾದಿರಾಜರ ಪ್ರಶಿಷ್ಯರ ಶಿಷ್ಯರಾದಂಥ ರಾಮಚಂದ್ರಾಚಾರ್ಯರದ್ದು ವಾದಿರಾಜ ಗುರು ಚರಿತಾಮೃತ ಅನ್ನೋ ಒಂದು ಗ್ರಂಥದಿಂದ ನಮಗೆಲ್ಲ ತಿಳಿದು ಬರ್ತದೆ. ಆಮೇಲೆ ಈಗ ಲಕ್ಷ್ಮೀ ಶೋಭಾನ ಮಧುನವಮಿ ಅದ. ಈಗ ಯಾಕೆ ಈ ಲಕ್ಷ್ಮೀ ಶೋಭಾನ ನಾವು ರೂಪಕ ಮಾಡಿದ್ವಿ ಅಂತಂದ್ರೆ, ಶೋಭಾನ ಅಂದ್ರೆ ಮಂಗಳ. ಅದಕ್ಕೆ ಈ ಒಂದು ಮಧ್ವನವಮಿ ಕಾರ್ಯಕ್ರಮವನ್ನು ಇಲ್ಲೇನು ಉತ್ತರಾಜ ಮಠದಾಗ ಹಮ್ಮಿಕೊಂಡಿದ ಪೂಜ್ಯ ಶ್ರೀ ಶ್ರೀ ಸಾವಿರದ ಎಂಟು ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವ್ರು ಏನು ಬರ್ಲಿಕ್ಕತ್ತಾರಲ್ಲ, ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಲಿ. ಶೋಭಾನ ಅಂದ್ರೆ ಮಂಗಳ. ಆ ಮಂಗಳದಿಂದ ಯಾವ ಕಾರ್ಯನೂ ನಿರ್ವಿಘ್ನ ರೀತಿಯಿಂದ ಎಲ್ಲ ಕಾರ್ಯನೂ ಚಲೋ ಆಗಲಿ ಅಂತ ತಿಳ್ಕೊಂಡು ಹೇಳಿ ಹೇಳಿದ್ದು. ಅದರ ಸಲುವಾಗಿ ನಾವು ಲಕ್ಷ್ಮೀ ಶೋಭಾನ ಕಾರ್ಯಕ್ರಮವನ್ನು ಮಾಡೇವಿ. ಇದೆಲ್ಲವೂ ನಮ್ಮ ಅಸ್ಮತ್ಪತ್ತಿ ಅಂತರ್ಗತ, ಅಸ್ಮದ್ ಗುರು ಅಂತರ್ಗತ, ನಮ್ಮ ಗುರುಗಳಾದಂಥ ಪ್ರದ್ಯುಮ್ನಾಚಾರ್ಯ ಅಂತರ್ಗತ, ಪೂಜ್ಯ ಸತ್ಯಾತ್ಮ ತೀರ್ಥ ಅಂತರ್ಗತ, ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ, ಲಕ್ಷ್ಮೀ ವೆಂಕಟೇಶ ಇಲ್ಲೇ ನಿವಾಸ ಸ್ಥಾನರಾದಂಥ ಶ್ರೀನಿವಾಸನ ಪಾದಕ್ಕೆ ಸಮರ್ಪಣೆಯನ್ನು ಮಾಡ್ತಾ ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಶ್ರೀಮಧ್ವೇಶಾರ್ಪಣಮಸ್ತು.